Hi hello Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅಮಾವಾಸ್ಯೆ ಇದೆ. ಅಮಾವಾಸ್ಯೆ ದಿವಸ ಮನೆಯಲ್ಲಿ ನಾವು ಈ ಒಂದು ತಂತ್ರಸಾರವನ್ನು ಮಾಡೋದ್ರಿಂದ ನಮಗೇನೇನೆಲ್ಲ ಒಂದು ಉಪಯೋಗ ಇದೆ, ಏನೇನೆಲ್ಲ ಒಂದು ಒಳ್ಳೆಯದಾಗುತ್ತೆ ಅನ್ನೋದನ್ನು ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ನಿಮಗೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ, ತಪ್ಪದೀರ ಪ್ರತಿಯೊಬ್ಬರೂ ಕೂಡ ಈ ಒಂದು ಸರಳವಾಗಿರುವಂಥ, ಏನು ನಿಮಗೆ ಒಂದು ರೂಪಾಯಿ ಕೂಡ ಖರ್ಚಿರೋದಿಲ್ಲ, ಈ ಒಂದು ತಂತ್ರಸಾರವನ್ನು ಅಮಾವಾಸ್ಯೆ ದಿನ ನಾವು ಮಾಡಿದ್ದೇ ಆದರೆ ತುಂಬ ಅಂದರೆ ತುಂಬ ಒಳ್ಳೆಯದನ್ನುವಂಥದ್ದು ಆಗುತ್ತೆ. ಮತ್ತು ಏನಂತಂದರೆ ಸದಾಕಾಲ ನಮ್ಮ ಮನೆಯಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿ ಅನ್ನೋವಂಥದ್ದು ಅಮ್ಮ ನಮ್ಮ ಮನೆಯಲ್ಲಿ ಸದಾಕಾಲ ನೆಲೆಸಿರ್ತಾಳೆ ಅನ್ನುವಂಥದ್ದು. ಹಾಗಾಗಿ ಈ ಒಂದು ತಂತ್ರಸಾರವನ್ನು ಯಾರು ಬೇಕಾದ್ರೂ ಮಾಡ್ಕೊಳ್ಬಹುದು. ಈ ಒಂದು ತಂತ್ರಸಾರವನ್ನು ನಮ್ಮ ಮನೆಯ ಮುಖ್ಯ ದ್ವಾರದ ಬಳಿಯಲ್ಲಿ ನಾವು ಮಾಡ್ಕೊಳ್ಳುವಂಥದ್ದು. ನೋಡಿ, ಅಮಾವಾಸ್ಯೆ ಪೂಜೆನ ಈ ರೀತಿಯಾಗಿ ಸರಳವಾಗಿ ನಾನು ಮಾಡ್ಕೊಂಡಿದ್ದೀನಿ. ಇನ್ನೇನು ನಮಗೆ ಕೊನೆಯ ಶ್ರಾವಣ ಶುಕ್ರವಾರನ ಆಯಿತು, ಮತ್ತು ಇನ್ನೇನು ನಮಗೆ ಶನಿವಾರ ಕೂಡ ಆಯಿತು, ಅಮಾವಾಸ್ಯೆ ಕೂಡ ಇವತ್ತೇ ಇದೆ. ಇನ್ಮೇಲೆ ಶ್ರಾವಣ ಎಂಡಾದಂಗೆ ಇವತ್ತಿಂದು ಬೆನಕನ ಅಮಾವಾಸ್ಯೆ ಅಂಥೇಳಿ, ಇವತ್ತಿಂದು ಬೆನಕನ ಅಮಾವಾಸ್ಯೆ. ತಪ್ಪದೀರ ಈ ಒಂದು ಶಕ್ತಿಶಾಲಿ ಅಮಾವಾಸ್ಯೆ ದಿವಸ ಯಾರೆಲ್ಲ ನೀವು ಈ ವಿಡಿಯೋ ನಿಮ್ಮ ಕೈನಲ್ಲಿ ಸಿಗುತ್ತೋ, ಅಕಸ್ಮಾತಾಗಿ ನಿಮಗೆ ಅಮಾವಾಸ್ಯೆ ದಿನ ಈ ವಿಡಿಯೋ ನೋಡೋದಕ್ಕಾಗಿಲ್ಲ, ನಿಮ್ಮ ಕೈಗೆ ಸಿಕ್ಕಿಲ್ಲ ಅಂತಂದರೆ ನೀವು ಮತ್ತೆ ಯಾವ ದಿನ ಮಾಡ್ಕೊಳ್ಬೇಕಂದ್ರೆ ಬುಧವಾರ ದಿವಸ ಈ ಒಂದು ತಂತ್ರಸಾರವನ್ನು ಮಾಡ್ಕೊಳ್ಳಿ. ಅವತ್ತು ಕೂಡ ಏನು ನಾನು ಈ ಪ್ರೊಸೀಜರನ್ನು ಹೇಳಿರ್ತೀನಿ, ಇದೇ ಪ್ರೊಸೀಜರನ್ನು ನೀವು ಫಾಲೋ ಮಾಡಿಬಿಟ್ಟು ಮಾಡ್ಕೊಳ್ಳಿ ಅಂಥೇಳಿ ಹೇಳ್ತೀನಿ. ಏನು ಮಾಡಬೇಕಪ್ಪ ಅಂತಂದರೆ ನೋಡಿ, ನೀವು ಪ್ರತಿ ಅಮಾವಾಸ್ಯೆಗೂ ಕೂಡ ಅಷ್ಟೇ ನಿಮ್ಮ ಮನೆ ದೇವ್ರಿಗಾಗಿರ್ಬೋದು, ನಿಮ್ಮ ಕುಲದೇವರಿಗಾಗಿರ್ಬೋದು ಪೂಜೆಯನ್ನು ಸಲ್ಲಿಸ್ಕೊಂಡೇ ಸಲ್ಲಿಸ್ಕೊಂಡಿರ್ತೀರಿ. ಹಾಗಾಗಿ ಅವತ್ತಿನ ದಿವಸ ನೀವು ಒಂದು ಬೆಳಗ್ಗೆ ಬೇಗನೆ ಎದ್ದು ಮನೆಯೆಲ್ಲ ಕಸ ಗುಡಿಸಿ ಒರೆಸಿ ಆದಷ್ಟು ಅವತ್ತಿನ ದಿವಸ ನಿಮ್ಮ ಮನೆಗೆ ನೀವು ಸ್ವಲ್ಪ ಗಂಜಲವನ್ನಾಯಿತು, ಕಲ್ಲುಪ್ಪನ್ನ ಆಯಿತು, ಅರಿಶಿನವನ್ನು ಹಾಕಿ ಇದರಿಂದ ನೀವು ಮನೆಯನ್ನು ಒರೆಸ್ಕೊಳ್ಳೋದು ತುಂಬ ಅಂದರೆ ತುಂಬ ಒಳ್ಳೆಯದು. ಯಾಕಂತಂದರೆ ಮನೆಯಲ್ಲಿ ಏನೇ ಒಂದು ನೆಗೆಟಿವ್ ಎನರ್ಜಿ ಇದ್ರೂ ಕೂಡ ಅದು ಹೋಗ್ಬಿಟ್ಟು ನಮಗೆ ಪಾಸಿಟಿವ್ ವೈಬ್ಸ್ ಅನ್ನೋವಂಥದ್ದು ಬರುತ್ತೆ. ಹಾಗಾಗಿ ಈ ರೀತಿಯಾಗಿ ನೀವು ಖಂಡಿತವಾಗ್ಲೂ ಪೂಜೆಯನ್ನು ಮಾಡಿಕೊಂಡು ತದನಂತರದಲ್ಲಿ ನಿಮ್ಮ ಒಂದು ಮುಖ್ಯ ದ್ವಾರದ ಬಳಿ ನೀವು ಏನು ಮಾಡಬೇಕಪ್ಪ ಅಂತ ಅಂತಂದರೆ ಅದನ್ನು ಸಹ ನಾನಿಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ನೀವು ಅಮಾವಾಸ್ಯೆ ನಾಳೆ ಇದೆ, ಇಲ್ಲಾಂದರೆ ಅಮಾವಾಸ್ಯೆ ದಿನವೇ ನಿಮ್ಮ ಮುಖ್ಯ ಮುಂಬಾಗಿಲು ಏನಿರುತ್ತೋ ಆ ಬಾಗಿಲನ್ನು ನೀವು ನೀಟಾಗಿ ಸ್ವಚ್ಛಂದವನ್ನು ಗೊಳಿಸಿ ಉಟ್ಕೊಳ್ ಇಟ್ಕೊಳ್ಬೇಕು. ಏನಂತಂದರೆ ಅದಕ್ಕೆ ಒಂದು ಹಸೆ ಬಟ್ಟೆಯನ್ನು ಮಾಡಿ ನೀಟಾಗಿ ಒಂದು ಧೂಳು ದುಮ್ಮು ಇರದೇ ಇರೋ ಥರ, ನಮಗೆ ಮುಖ್ಯ ಬಾಗಿಲು ಎಷ್ಟು ಕ್ಲೀನಾಗಿರುತ್ತೋ ಅಷ್ಟು ನಮ್ಮ ಮನೆಗೆ ಪಾಸಿಟಿವ್ ವೈಬ್ಸ್ ಅನ್ನೋವಂಥದ್ದು ಬರುತ್ತೆ. ಮತ್ತು ನಿಮ್ಮ ಮನೆಯ ಮುಂದೆ ಪ್ರತಿಯೊಬ್ಬರು ಯಾರೆಲ್ಲ ಇದ್ದೀರೋ ಅವರೆಲ್ಲರೂ ಕೂಡ ಅಷ್ಟೇ ಮನೆಯ ಮುಂದೆ ಒಂದು ತುಳಸಿಯನ್ನು ಇಟ್ಕೊಳ್ಳೋದಾಗಿರಬಹುದು, ಮನೆಯ ಮುಂದೆ ರಂಗೋಲಿ ಹಾಕೋದಾಗಿರಬಹುದು. ಈ ರೀತಿಯಾಗಿ ಮಾಡಿದಾಗ ನಿಮ್ಮ ಮನೆಗೆ ಒಂದು ದೈವತ್ವ ಕಳೆ ಅನ್ನುವಂಥದ್ದು ಬರುತ್ತೆ ಮತ್ತು ಯಾವುದೇ ಒಂದು ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ಬರೋದಿಲ್ಲ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಅಷ್ಟೇ ನಿಮಗೆ ಸಾಧ್ಯವಾದಷ್ಟು ಮಟ್ಟಿಗಾದರೂ ಇವಾಗ ತುಂಬ ಜನ ಕೆಳಗಡೆ ಮನೆ ಹತ್ರ ಇರೋದಿಲ್ಲ, ನಮಗೆ ರಂಗೋಲಿ ಹಾಕೋದಕ್ಕೆ ಪ್ಲೇಸ್ ಇಲ್ಲ ಅಂತ ಅಂತೀರಿ. ಖಂಡಿತವಾಗ್ಲೂ ನೀವು ಏನು ಇವಾಗ ಫಸ್ಟ್ ಫ್ಲೋರ್ ಇರಲಿ, ಸೆಕೆಂಡ್ ಫ್ಲೋರ್ ಇರಲಿ, ಗ್ರೌಂಡ್ ಫ್ಲೋರ್ ಯಾವುದೇ ಒಂದು ನೀವು ಮನೇಲಿದ್ದರೂ ಕೂಡ ನಿಮಗೆ ಮುಖ್ಯ ಬಾಗಿಲಂತ ಇದ್ದೇ ಇರುತ್ತೆ. ಈ ಓನ್ ಹೌಸ್ ಆಗಿರ್ಬೋದು, ರೆಂಟೆಡ್ ಹೌಸ್ ಆಗಿರ್ಬೋದು, ಅವರಿಗೆ ರಂಗೋಲಿ ಹಾಕೋದಕ್ಕೆ ಪ್ಲೇಸ್ ಇರೋದಿಲ್ಲ. ಅಂಥವರು ಸಹ ಅಷ್ಟೇ ನಿಮ್ಮ ವಾಸ್ಕಲ್ಲಿಗೆ ನೀವು ನೀಟಾಗಿ ನಿಮ್ಮ ಮನೆ ದೇವರ ವಾರಗಳ ಟೈಮಲ್ಲಿ ಮತ್ತು ಅಮಾವಾಸ್ಯೆ, ಪೌರ್ಣಮಿ, ಶುಕ್ರವಾರ, ಮಂಗಳವಾರ ಇಂಥ ಒಂದು ಸಂದರ್ಭಗಳಲ್ಲಿ ನಿಮ್ಮ ಒಂದು ಮನೆಯ ಹೊಸಿಲನ್ನು ನೀಟಾಗಿ ತೊಳೆದು ಅದಕ್ಕೆ ಅರಿಶಿಣದ ಲೇಪನವನ್ನು ಮಾಡಿ ಅರಿಶಿನ ಕುಂಕುಮವನ್ನು ಇಟ್ಟು ರಂಗೋಲಿಯನ್ನು ದೊಡ್ಡದಾಗಿ ಹಾಕಿಲ್ಲ ಅಂದರೂ ಚಿಕ್ಕ ಚಿಕ್ಕದಾಗಿ ಹಾಕಿ ಆ ರೀತಿ ಹಾಕೋದ್ರಿಂದ ಕೂಡ ನಿಮ್ಮ ಮನೆಗೆ ಎಷ್ಟೋ ಒಂದು ಒಳ್ಳೆಯ ಒಂದು ಕಳೆ ಅನ್ನುವಂಥದ್ದು ಬರುತ್ತೆ ಮತ್ತು ಎಷ್ಟೋ ಒಂದು ದೋಷಗಳನ್ನುವಂಥದ್ದು ಕೂಡ ದೂರವಾಗುತ್ತೆ. ಹಾಗಾಗಿ ನೀವು ಅಮಾವಾಸ್ಯೆಗೆ, ಪೌರ್ಣಮಿಗೆ, ಶುಕ್ರವಾರ, ಮಂಗಳವಾರದ ಹೊತ್ತು ತಾಯಿ ಮಹಾಲಕ್ಷ್ಮಿಯ ಆಗಮನವನ್ನುವಂಥದ್ದು ಪ್ರತಿಯೊಬ್ಬರ ಮನೆಗೂ ಆಗುತ್ತೆ. ಆ ಒಂದು ಸಂದರ್ಭದಲ್ಲಿ ನಮ್ಮ ಮನೆಯ ಬಾಗಿಲ ಮುಂದೆ ರಂಗೋಲಿ ಇಲ್ಲ ಅಂತಂದರೆ ಕೂಡ ಮಹಾಲಕ್ಷ್ಮಿ ಇವರ ಮನೆಯಲ್ಲಿ ನನ್ನನ್ನೇನು ಆಹ್ವಾನ ಮಾಡಿಲ್ಲ ಅಂಥೇಳಿ ಮುಂದೆ ಮನೆಗೆ ಹೋಗುವಂಥ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ ನೀವು ಪ್ರತಿಯೊಬ್ಬರೂ ಅಷ್ಟೇ ಚಿಕ್ಕದಾಗಾಯಿತು ದೊಡ್ಡದಾಗಾಯಿತು ನಿಮ್ಮ ಕೈಲಿ ಯಥಾಪ್ರಕಾರ ಎಷ್ಟು ಶಕ್ತಿ ಇದೆಯೋ ಅಷ್ಟು ನೀವು ಚಿಕ್ಕದಾಗಿರುವಂಥ ರಂಗೋಲಿಯನ್ನು ಹಾಕೋದು ಮಾತ್ರ ಮಿಸ್ ಮಾಡೋದಕ್ಕೆ ಹೋಗಬೇಡ್ರಿ ಅನ್ನೋದನ್ನು ತಿಳಿಸ್ತೀನಿ. ಮತ್ತು ಇವಾಗ ಮುಖ್ಯ ದ್ವಾರವನ್ನು ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀರಿ ಅಲ್ವಾ, ನೀವು ಗಂಧ ಆಯಿತು ಇಲ್ಲಾಂದರೆ ಅರಿಶಿನವಾಯಿತು, ಅರಿಶಿನಕ್ಕೆ ನೀವು ಹಾಲನ್ನು ಹಾಕ್ಕೊಳ್ಬೇಕು. ಇದನ್ನು ನೀವು ನಿಮ್ಮ ಮನೆಯ ದೇವರ ಪೂಜೆಯನ್ನು ಮಾಡಿದ ನಂತರದಲ್ಲಿ ಇನ್ನೇನು ನೀವು ಧೂಪವನ್ನು ತೋರ್ಸೋಕೆ ಹೋಗ್ತಿರಲ್ಲ ಆ ಒಂದು ಸಮಯದಲ್ಲಿ ಮಾಡ್ಕೊಳ್ಬೇಕು. ಗಂಧ ಇದ್ದರೆ ಗಂಧವನ್ನು ಬಳಸ್ಕೊಳ್ಳಿ, ತುಂಬ ಅಂದರೆ ತುಂಬ ಒಳ್ಳೆಯದು. ಗಂಧ ಇಲ್ಲ ಅಂತಂದರೆ ಅರಿಶಿನವನ್ನು ತೆಗೆದುಕೊಂಡು ಅರಿಶಿನಕ್ಕೆ ಸ್ವಲ್ಪ ಹಾಲನ್ನು ಹಾಕ್ಕೊಳ್ಬೇಕು. ಹಾಲು ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಕ ಬಳಸ್ ಅದನ್ನು ಕಲಸಿಬಿಟ್ಟು ನೋಡಿ, ನಿಮ್ಮ ಮುಖ್ಯ ಒಂದು ಬಾಗಿಲದ ಮೇಲೆ ಸ್ವಸ್ತಿಕನ್ನು ಬರೆದು ಆ ಸ್ವಸ್ತಿಕ್ ಮಧ್ಯ ಮಧ್ಯದಲ್ಲಿ ಒಂದು ಡಾಟನ್ನು ಇಟ್ಟು ಆ ಕಡೆಗೆ ಈ ಕಡೆ ಎರಡು ಎಳೆಯನ್ನು ಎಳಿಬೇಕು. ಬಲಕ್ಕೆ ಎರಡು ಎಳೆ, ಎಡಕ್ಕೆ ಎರಡು ಎಳೆಯನ್ನು ಎಳಿಬೇಕು. ಇದು ಒಂದೇ ಡೋರ್ ಇರುತ್ತಲ್ವ ಅವ್ರಿಗೆ ಈ ರೀತಿಯಾಗಿ ಎರಡು ಒಂದು ಎರಡು ಬಾಗಿಲುಗಳು ಬಂದಿರುತ್ತಲ್ವ, ಎರಡು ಕದಗಳು ಬಂದಿರುತ್ತಲ್ವ, ಅವರು ಕೂಡ ಅಷ್ಟೇ ಒಂದು ಬಲ ಡೋರ್ ಮೇಲೆ ಒಂದು ಸ್ವಸ್ತಿಕ್, ಎಡ ಡೋರ್ ಮೇಲೆ ಒಂದು ಸ್ವಸ್ತಿಕನ್ನು ಈ ರೀತಿಯಾಗಿ ನೀವು ಸ್ವಸ್ತಿಕನ್ನು ಬರೆದಿದ್ದೇ ಆದರೆ ಆ ತಾಯಿಯ ಮಹಾಲಕ್ಷ್ಮಿಯ ಕೃಪೆ ಅನ್ನೋವಂಥದ್ದು ಇರುತ್ತೆ ನಿಮ್ಮ ಮನೆಗೆ. ಖಂಡಿತವಾಗ್ಲೂ ಈ ಒಂದು ಅಮಾವಾಸ್ಯೆಗೆ ನೀವು ಬರೆದ್ಬಿಟ್ಟು ನೋಡಿ, ನೆಕ್ಸ್ಟ್ ತಿಂಗಳಿಗೆ ನಿಮಗೆ ಯಾವ ರೀತಿಯಾಗಿ ನಿಮ್ಮ ಮನೆಯಲ್ಲಿ ಪಾಸಿಟಿವ್ ವೈಬ್ಸ್ ಅನ್ನೋವಂಥದ್ದು ಇರುತ್ತೆ, ಯಾವ ರೀತಿಯಾಗಿ ನಿಮ್ಮ ಮನೆಯಲ್ಲಿ ಹಣಕಾಸಿನ ಒಂದು ಅನುಕೂಲ ಅನ್ನೋವಂಥದ್ದು ಆಗುತ್ತೆ ಅನ್ನೋದನ್ನು ಖಂಡಿತವಾಗ್ಲೂ ನೀವು ಟೆಸ್ಟ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. Thank you for watching. ನಮಸ್ತೆ, ಟೇಕ್ ಕೇರ್, ಬಾಯ್.